ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ, ನಾನು ನಿಮ್ಮ RAVI Ravi ಮಾತಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ Gruhalakshmi ಯೋಜನೆಯ ಹಣ ಏನಿದೆ ಅದನ್ನ ಸರ್ಕಾರದವರು ಇನ್ ಮುಂದೆ ಡಬಲ್ ಮಾಡುವಂತ ಒಂದು ಯೋಜನೆನ ತರ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ, ಡಬಲ್ ಆಗಿ Gruhalakshmi ಯೋಜನೆ ಹಣನ ಡಬಲ್ ಮಾಡುವಂತ ಯೋಜನೆ ಅಂದ್ರೆ 2000ದ ಬದಲಿಗೆ 4000 ಕೊಡ್ತಾರೆ ಅಂತ ಮಾತ್ರ ಅಲ್ಲ, ಬಟ್ 2000ನ 4000 ಮಾಡ್ಕೊಳ್ಳೋದು ಹೇಗೆ ಅನ್ನೋ ಒಂದು ಯೋಜನೆನ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರಿನ ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅನ್ನ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈ ಒಂದು Gruhalakshmi ಯೋಜನೆಯ 2000 ರೂಪಾಯಿ ಹಣ ಏನಿದೆ ಅದನ್ನ ಪಡಿತಾ ಇದ್ರು ಈ ಒಂದು Gruhalakshmi ಫಲಾನುಭವಿಗಳು. ಅವ್ರಿಗೆ ಒಂದು ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ನಿಮ್ಗೆ 2000 ಕೊಡ್ತಿದ್ರಲ್ಲ, ಆ 2000ನ ಈ ಮಹಿಳೆಯರಿದ್ದಾರಲ್ಲ ಅವರು ದುಡ್ಡನ್ನ ಈಗ ಎಷ್ಟೊಂದ್ ಜನ ಎಲ್ಲಾರ್ಗು 2000 ಕೊಡ್ತಿದ್ದಾರೆ. ಆಲ್ಮೋಸ್ಟ್ ಕರ್ನಾಟಕ ಪೂರ್ತಿ ಇರುವಂತ ಮಹಿಳೆ ಎಲ್ಲಾರ್ಗು ಕೂಡ 2000 ರೂಪಾಯಿ Gruhalakshmi ಹಣ ಹೋಗ್ತಾ ಇದೆ. ಈ ಒಂದು ಹಣನ ಸುಮ್ನೆ ಅವರು ವ್ಯರ್ಥವಾಗಿ ಖರ್ಚಾಗೋಗ್ತಾ ಇರ್ತದೆ ಅಂತ ಅವರು ಸುಮ್ನೆ ವೇಸ್ಟ್ ಮಾಡ್ತಾರೆ. ಖರ್ಚು ಮಾಡಿ ಈಗ ಏನಾದ್ರು ಇನ್ ಕೇಸು ತುಂಬಾ ಜಾಸ್ತಿ ದುಡ್ಡಿತ್ತು ಅಂದ್ರೆ ವೇಸ್ಟ್ ಆಗಿ ಖರ್ಚು ಮಾಡೋದು ಜಾಸ್ತಿ ಆಗ್ಬಿಡುತ್ತೆ ಅಂತ ಹೇಳಿ ಈ ಒಂದು ಹಣನ ನೀವ್ ಯಾಕೆ ಡಬಲ್ ಮಾಡ್ಕೋಬಾರ್ದು ಅಂತ ಸರ್ಕಾರದ ಕಡೆಯಿಂದನೇ ಒಂದು ಹೊಸದಾದ ಯೋಜನೆ ಏನಲ್ಲ, ಈ ಹಿಂದೆ ಇತ್ತು ಈಗಾಗ್ಲೇ ಇದು. ಏನಪ್ಪಾ ಅಂದ್ರೆ ಒಂದು chit fund ಅನ್ನೋ ಒಂದು ಯೋಜನೆನ ರಾಜ್ಯ ಸರ್ಕಾರದವರೇ ತಗೊಬರ್ತಿದ್ದಾರೆ. ಈಗಾಗ್ಲೇ ಇದೆ ಅದು chit fund ಅನ್ನೋದು ಇದೆ, ಬಟ್ ಅದನ್ನ ಈಗ ಪ್ರಮೋಟ್ ಮಾಡ್ತಿದ್ದಾರೆ. ಅಂದ್ರೆ ಈಗ ಎಲ್ಲಾರ್ಗು 2000 ಕೊಟ್ಟಿದ್ದಾರೆ ಅಲ್ವಾ, ಎಲ್ಲಾರ್ಗು 2000 ಕೊಟ್ಟಿದ್ದಾರೆ ಅಂದ್ರೆ ಎಷ್ಟೋ ಆಲ್ಮೋಸ್ಟ್ ಒಂದಷ್ಟು ಜನ ಉಳಿಸ್ಬೇಕು ಮುಂದಕ್ಕೆ ದುಡ್ಡನ್ನ ಡಬಲ್ ಮಾಡ್ಕೋಬೇಕು ಅಂತಿರೋರು ಈ ಒಂದು ಯೋಜನೆಗೆ ದುಡ್ಡನ್ನ ಹಾಕ್ತಾರೆ ಅನ್ನೋ ಉದ್ದೇಶ ಇಟ್ಕೊಂಡು ಗೌರ್ಮೆಂಟ್ ಅವರು ಈ ಒಂದು chit fund ಯೋಜನೆನ ತಗೊಂಡ್ ಬರ್ತಿದ್ದಾರೆ. chit fund ಯೋಜನೆ ಅಂದ್ರೆ ಏನಪ್ಪಾ ಅಂತ ಮೊದ್ಲಿಗೆ ತಿಳಿಸ್ಕೊಡ್ತೀನಿ. chit fund ಯೋಜನೆ ಅಂದ್ರೆ ಏನಿಲ್ಲ, ನೀವು ಯಾವ ರೀತಿ ಈ ಮಾಮೂಲಿ ನೀವು ಚೀಟಿ ಎಲ್ಲ ಕಟ್ತಿರಲ್ಲ, ತಿಂಗಳ ತಿಂಗಳ ಎಷ್ಟು ದುಡ್ಡು ಕಟ್ಕೊಂಡು ಹೋಗೋದು ಅಂತ, ಅದೇ ರೀತಿ. ಬಟ್ ಇಲ್ಲಿ ಚೀಟಿಲಿ ಏನಾಗುತ್ತೆ ಅಂದ್ರೆ, ನೀವು ಯಾರೋ ಒಬ್ಬ ವ್ಯಕ್ತಿ ಇರ್ತಾನೆ, ಅವನು ಚೀಟಿನ ನಡೆಸ್ತಾ ಇರ್ತಾನೆ, ಅವನ ಹತ್ರ ನೀವು ದುಡ್ಡನ್ನ ಕಟ್ತಾ ಇರ್ತೀರಾ. ಒಂದು 20 ತಿಂಗಳು 24 ತಿಂಗಳು ನೀವೆಷ್ಟು ತಿಂಗಳು ಗಂಟ ಚೀಟಿ ಕಟ್ತೀನಿ ಅಂತ ಹೇಳಿರ್ತೀರಾ, ಅಷ್ಟು ತಿಂಗಳು ನಂತರ ಅವನು ಬಡ್ಡಿ ಸೇರಿಸಿ ನಿಮ್ಗೆ ದುಡ್ಡನ್ನ ಕೊಡ್ತಾನೆ, ನೀವು ಕಟ್ಟಿರೋದ್ಕಿಂತ ಸೇರಿಸಿ. ಇದೇ ರೀತಿ ಈಗ ಸರ್ಕಾರದ ಕಡೆಯಿಂದನೇ chit fund ಅನ್ನ ತಗೊಂಡ್ ಬರ್ತಿದ್ದಾರೆ. ಸರ್ಕಾರದ ಕಡೆಯಿಂದಾನೇ ಈಗಾಗ್ಲೇ ಆ chit fund ಅನ್ನೋದು ಮೊದ್ಲಿಂದನೂ ಕರ್ನಾಟಕದಲ್ಲಿ ಇದೆ, ಗೌರ್ಮೆಂಟ್ chit fund.
ಇಲ್ಲೇನಾಗುತ್ತಪ್ಪ ಅಂದ್ರೆ ಗೌರ್ಮೆಂಟ್ chit fund ಅಲ್ಲಿ ನೀವು ಗೌರ್ಮೆಂಟ್ಗೆನೆ ಚೀಟಿ ಕಟ್ಟೋ ರೀತಿ, ಅಂದ್ರೆ ಗೌರ್ಮೆಂಟೇ ನಿಮ್ಮ ಒಂದು ಮೇನ್ ಇದು, ಅವ್ರಿಗೆ ನೀವು ಚೀಟಿನ ಕಟ್ತೀರಾ ಈ ಒಂದು ಯೋಜನೆಯಲ್ಲಿ. chit fund ಅಂದ್ರೆ ಈಗ 2-2 ಸಾವಿರ ರೂಪಾಯಿ ಬರ್ತಾ ಇದೆ ಅಲ್ವಾ, 2-2 ಸಾವಿರ ರೂಪಾಯಿನ 30 ತಿಂಗಳು ಗೌರ್ಮೆಂಟ್ಗೆನೆ ಚೀಟಿ ರೀತಿ ಕಟ್ಟೋದು. ಗೌರ್ಮೆಂಟ್ ನೀವು ಕಟ್ಟಿರುವಂತ 20 ತಿಂಗಳಿಗೋ 20 ಎಷ್ಟು ಟರ್ಮ್ಗೆ ಎಷ್ಟು ಅವಧಿಗೆ ಕಟ್ಟಿರ್ತೀರಾ ಅಂದ್ರೆ 20 ತಿಂಗಳು ನೀವು ಯಾವ ತರ ಪ್ಲಾನ್ ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ, ಆ ಪ್ಲಾನ್ ಮುಗಿದ ನಂತರ ನೀವು ಕಟ್ಟಿರೋ ಅಮೌಂಟ್ಗೆ ಬಡ್ಡಿ ಸೇರಿಸಿ ವಾಪಸ್ಸು ಗೌರ್ಮೆಂಟೇ ಕೊಡುತ್ತೆ. ಇದು 100% ಸೇಫು. ಗೌರ್ಮೆಂಟ್ ಕಡೆಯಿಂದಾನೇ ನಡೆಸುವಂತ chit fund. ಅಂದ್ರೆ ನೀವು ಗೌರ್ಮೆಂಟ್ ಏನು ರಾಜ್ಯ ಸರ್ಕಾರ ಇದೆ, ಇದೇ ನಿಮ್ಗೆ ಪೂರ್ತಿ 100% ಸೆಕ್ಯೂರಿಟಿನ ಕೊಡ್ತಾ ಇರುತ್ತೆ ನಿಮ್ಮ ಒಂದು ದುಡ್ಡಿಗೆ. ಇನ್ನು ಮುಂದೆ ನಿಮ್ಗೆ ತಿಳಿಸ್ತಾ ಹೋಗೋದೇ ಆದ್ರೆ ನಿಮ್ಗೆ ಈಗ ಗೊತ್ತಾಯ್ತು chit fund ಅಂದ್ರೆ ಏನು ಅಂತ. ನೀವು ಯಾವ ರೀತಿ ಚೀಟಿನ ಕಟ್ತೀರಾ ಆ ರೀತಿ ಗೌರ್ಮೆಂಟ್ ಜೊತೆನೆ ಗೌರ್ಮೆಂಟ್ಗೆ ಚೀಟಿ ಕಟ್ಟೋದು. ಗೌರ್ಮೆಂಟೇ ಮೇನ್ ಇಲ್ಲಿ ಚೀಟಿ ನಡ್ಸೋರಾಗಿರ್ತಾರೆ, ಅಂದ್ರೆ chit fund ಅನ್ನ ನಡ್ಸೋರಾಗಿರ್ತಾರೆ. ಯಾಕಪ್ಪ ಈ ಒಂದು ಯೋಜನೆನ ತಗೊಬರ್ತಿದ್ದಾರೆ ಅಂದ್ರೆ, ಈ ಯೋಜನೆನ ಏಪ್ರಿಲ್ ತಿಂಗಳಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗ್ಲೇ ಇದೆ ಅದು, ಬಟ್ ಅಷ್ಟು ಹೇಳ್ಕೊಳ್ಳೋ ಮಟ್ಟಿಗೆ ಆದಾಯನ ತಂದ್ಕೊಡ್ತಿಲ್ಲ ಅದು. ಏನಕ್ಕಪ್ಪ ಇವರು ಈ ರೀತಿ chit fund ಅನ್ನ ಹೇಳ್ತಿದ್ದಾರೆ ಅಂದ್ರೆ, ಮೊದಲನೇ ಉದ್ದೇಶ ಏನು ಅಂದ್ರೆ, ಅದೇ ಆಗ್ಲೇ ಹೇಳ್ದಂಗೆ ಮಹಿಳೆಯರಿಗೆ ದುಡ್ಡು ಬರ್ತಾ ಇದೆ, ಆ ದುಡ್ಡನ್ನ ವೇಸ್ಟ್ ಆಗಿ ಖರ್ಚು ಮಾಡ್ತಿದ್ದಾರೆ ಅಂತ ಅವರ ಒಂದು ಏನಂತಾರೆ ಅದನ್ನ ರಿಪೋರ್ಟ್ ಹೇಳ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಅಂದ್ರೆ ವೇಸ್ಟ್ ಖರ್ಚು ಅಂದ್ರೆ ಏನಿಲ್ಲ, ಈಗ ತುಂಬಾ ದುಡ್ಡು ಬರ್ತಾ ಇರುತ್ತೆ, ಎಷ್ಟೊಂದ್ ಜನ ಅವ್ರಿಗೆ ಈಗ ಎಲ್ಲಾರು ವೇಸ್ಟ್ ಆಗಿ ಖರ್ಚು ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಒಂದಷ್ಟು ಜನಕ್ಕೆ ಆ 2000 ರೂಪಾಯಿನೇ ಏನೋ ಒಂದು ಮೇಯ್ನ್ ರೇಷನ್ನೋ ಇಲ್ಲ ಮನೆ ಬಾಡಿಗೆನೋ ಅಥವಾ ಏನೋ ಒಂದು ಆಗಿರುತ್ತೆ. ಬಟ್ ಇನ್ನೂ ಒಂದ್ ಸ್ವಲ್ಪ ಜನಕ್ಕೆ ಈಗಾಗ್ಲೇ ದುಡ್ಡಿರುತ್ತೆ ನೋಡಿ, ಹ್ಞೂ ಕಣಪ್ಪ ನನ್ಗೆ ಈ 2000 ಬರ್ದಿದ್ರು ನಡೆಯುತ್ತೆ ಅನ್ನೋರು ಸುಮ್ನೆ ಖರ್ಚು ಮಾಡ್ಕೊಂಡ್ ಬಿಡ್ತಾರೆ ಅನ್ನೋ ಕಾರಣಕ್ಕೆ ಗೌರ್ಮೆಂಟ್ ಅವ್ರು ಏನ್ ಹೇಳ್ತಿದ್ದಾರೆ, ಅದೇ ದುಡ್ಡನ್ನ ಇನ್ವೆಸ್ಟ್ ಮಾಡಿ, ಅಂದ್ರೆ ಹೂಡಿಕೆ ಮಾಡಿ ಈ ಒಂದು chit fund ಅಲ್ಲಿ, ಅದು ಗೌರ್ಮೆಂಟ್ ಆಗಿರುತ್ತೆ. ಇದು ಹೂಡಿಕೆ ಮಾಡೋದ್ರಿಂದ ನಿಮ್ಗೆ ಮುಂದಕ್ಕೆ ಆ ಒಂದು ದುಡ್ಡು ಡಬಲ್ ಆಗಿ ಬರುತ್ತೆ ಅಂತ ಹೇಳ್ತಿದ್ದಾರೆ. ಇದು ನೀವು 100% ರಾಜ್ಯ ಸರ್ಕಾರದ್ದೇ ಆಗಿರುತ್ತೆ chit fund. ಬೇಕಾದ್ರೆ ನೀವು ಮನೆ ಹತ್ರ ಕಟ್ತಿರಲ್ಲ ಚೀಟಿ, ಅದನ್ ಬೇಕಾದ್ರೂ ಯಾರು ಎತ್ಕೊಂಡು ಹೋಗ್ಬೋದು. ಬಟ್ ನೀವು ಸರ್ಕಾರದ ಜೊತೆ ಚೀಟಿ ಕಟ್ಟಿದ್ರಿ ಅಂದ್ರೆ 100% ಅದು ಸೇಫ್ ಆಗಿರುತ್ತೆ. ಯಾಕೆ ಹೇಳಿ, ಕೊಡ್ತಿರೋ ದುಡ್ಡು ಕೊಡ್ತಿರೋದೇ ಸರ್ಕಾರ ಅಂದ್ಮೇಲೆ ಅಲ್ಲಿಗೆ ನೀವು ಚೀಟಿ ಕಟ್ತೀರಾ ಅಂದ್ರೆ 100% ಸೇಫ್ ಆಗಿರುತ್ತೆ. ಯಾಕಂದ್ರೆ ನೀವು ನಂಬಲೇಬೇಕು ಸರ್ಕಾರನ. ಯಾಕಂದ್ರೆ ಈಗ ದುಡ್ಡು ಕೊಡ್ತಿರೋದೇ ಸರ್ಕಾರ, Gruhalakshmi ಅವ್ರಿಗೆಲ್ಲ Gruhalakshmi ಹಣನ ಬಿಡುಗಡೆ ಮಾಡ್ತಿರೋರೇ ಸರ್ಕಾರ. ಆದ್ರಿಂದ ಇನ್ನು ಇದು ಈಗಾಗ್ಲೇ ಈ ಒಂದು chit fund ಅನ್ನೋದು ಕೇರಳದಲ್ಲಿ ತುಂಬಾ ಫೇಮಸ್ ಆಗ್ಬಿಟ್ಟಿದೆ. ಕೇರಳ ಗೌರ್ಮೆಂಟ್ chit fund ಅನ್ನ ನಡೆಸಿ 40,000 ಕೋಟಿ ಲಾಭನ ಮಾಡ್ತಾ ಇದೆ. ಹೆಂಗಪ್ಪ ಅಂದ್ರೆ ಈ ಒಂದು chit fund ಇಂದ ಯಾರು ಹೂಡಿಕೆ ಮಾಡ್ತಾರೆ ಅವ್ರಿಗೂ ಕೂಡ ಲಾಭ ಆಗುತ್ತೆ. ಈ ಹೂಡಿಕೆ ಎಲ್ಲ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಕೇರಳ ಗೌರ್ಮೆಂಟ್ ಅಲ್ಲಿ ಇದು ಫುಲ್ ಫೇಮಸ್ ಆಗ್ಬಿಟ್ಟಿದೆ. ಕೇರಳದಲ್ಲಿರುವಂತ ಮಹಿಳೆಯರೆಲ್ಲರೂ ಕೂಡ ಸೇರಿ, ಮಹಿಳೆಯರು ಅಲ್ಲಿ ಪುರುಷರು ಮಹಿಳೆಯರು ಇಬ್ರಿಗೂ ಇರ್ಬೇಕು ಅನ್ಸುತ್ತೆ. ಬಟ್ ರಿಪೋರ್ಟ್ ಪ್ರಕಾರ ಹೇಳೋದೇ ಆದ್ರೆ, ಮಾಹಿತಿ ಬಂದಿರೋ ಪ್ರಕಾರ 40,000 ಕೋಟಿ ಲಾಭನ ಕೇರಳ ಗೌರ್ಮೆಂಟ್ ಮಾಡ್ತಾ ಇದೆ ಈ ಒಂದು chit fund ಇಂದ. ಯಾವ ರೀತಿಯಪ್ಪ ಅಂದ್ರೆ ಎಲ್ಲಾರ ಹತ್ರನೂ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಅದನ್ನ ಲೋನ್ ಮುಖಾಂತರನೋ ಅಥವಾ ಇನ್ನೊಂದು ಯಾವ್ದೋ ದೊಡ್ಡ ದೊಡ್ಡ ಇಂಡಸ್ಟ್ರಿಗೆ ಅದನ್ನ ಗೌರ್ಮೆಂಟ್ ಕಡೆಯಿಂದಾನೇ ಸಾಲನ ಕೊಟ್ಟಿ ಅಲ್ಲಿ ಬಂದಂತ ಇಂಟ್ರೆಸ್ಟ್ ಇಂದ ಈ ಒಂದು ಯಾರು ಮಹಿಳೆಯರಿಗೆ ದುಡ್ಡು ಹಾಕಿರ್ತಾರೆ ಅವ್ರಿಗೂ ಕೂಡ ಲಾಭನ ಮಾಡ್ಕೊಡುತ್ತೆ, ಗೌರ್ಮೆಂಟ್ಗೂ ಕೂಡ ಆದಾಯನ ತಂದ್ಕೊಡುತ್ತೆ. ಇಲ್ಲಿ ಇಬ್ರಿಗೂ ಕೂಡ ಲಾಭ ಆಗುತ್ತೆ, ಒಂದು ಗೌರ್ಮೆಂಟ್ಗೂ ಕೂಡ ಲಾಭ ಆಗುತ್ತೆ, ಒಂದು ಯಾರು ಈ ರೀತಿ ಚಿಟ್ ಫಂಡ್ಗೆ ಗೌರ್ಮೆಂಟ್ಗೆ ದುಡ್ಡು ಹಾಕಿರ್ತಾರಲ್ಲ ಅವ್ರಿಗೂ ಕೂಡ ಅವರ ಒಂದು ದುಡ್ಡು ಡಬಲ್ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಆದ್ರಿಂದ ಈ ಒಂದು ಕೇರಳ ಗೌರ್ಮೆಂಟ್ ಸ್ಟೇಟ್ ನ ಒಂದು ಏನೊಂದು ಮಾಡೆಲ್ ನ ನೋಡಿ ಕರ್ನಾಟಕದವರು ಕೂಡ, ಕರ್ನಾಟಕ ರಾಜ್ಯ ಸರ್ಕಾರ ಏನಿದೆ ಇದು ಕೂಡ ಯೋಚನೆ ಮಾಡಿದ್ದಾರೆ. ಇವರು ಕೂಡ ನಾವ್ ಯಾಕೆ ಈ ಒಂದು ಹೆಂಗಿದ್ರು ಈಗ Gruhalakshmi ಯೋಜನೆನ ಬಿಟ್ಟಿದೀವಿ, ಸುಮ್ನೆ ಎಷ್ಟೊಂದ್ ಜನ ದುಡ್ಡನ್ನ ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ಇಟ್ಕೊಂಡಿರ್ತಾರೆ, ಇಲ್ಲ ಸುಮ್ನೆ ವೇಸ್ಟ್ ಆಗಿ ಖರ್ಚು ಮಾಡ್ತಿರ್ತಾರೆ. ಈ ಒಂದು ಮುಂದಕ್ಕೆ ಇವರು ಈ ಒಂದು chit fund ಅಲ್ಲಿ ಕಟ್ಟಿದ್ರೆ ಮುಂದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಈ ಒಂದು ಯೋಜನೆನ ತಗೊಂಡು ಬಂದಿದ್ದಾರೆ. ನೀವು ಕೂಡ ಕಟ್ಬೋದಾಗಿರುತ್ತೆ, ಅದು ಪೂರ್ತಿ ನಿಮ್ ಮೇಲೆ ಬಿಟ್ಟಿದ್ದು, ಡಿಪೆಂಡ್ ಆಗಿರುತ್ತೆ. ನಿಮ್ಗೆ ಇಷ್ಟ ಇದ್ರೆ ಕಟ್ಬೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಅನ್ನೋ ರೀತಿನೇ ತರ್ತಾರೆ. ನಿಮ್ಗೆ ಯಾರಿಗೆ ಹೂಡಿಕೆ ಮಾಡೋಕ್ ಇಷ್ಟ ಇರುತ್ತೆ ಆ ರೀತಿ ತರುವಂತ ಚಾನ್ಸಸ್ ತುಂಬಾ ಇದೆ. ಯಾಕಂದ್ರೆ ಎಲ್ರು gruhalakshmi yojane 2000 ರೂಪಾಯಿ ದುಡ್ಡು ಯಾರ್ಯಾರೋ ಕೊಟ್ಟಿದೀವಿ ಅವರೆಲ್ಲರೂ ಕೂಡ ಚಿಟ್ ಫಂಡ್ಗೆ ಕಟ್ಟಬೇಕು ಅಂದ್ರೆ ತುಂಬಾ ಹಿಂಸೆ ಆಗುತ್ತೆ ಜನಗಳಿಗೆ. ಯಾಕಂದ್ರೆ ಎಷ್ಟೊಂದ್ ಜನ ನಾನು ಆಗ್ಲೇ ಹೇಳ್ದಂಗೆ 2000 ರೂಪಾಯಿನೇ ಮೇನ್ ಆಗಿ ಇಟ್ಕೊಂಡಿರ್ತಾರೆ. ಈಗ ಆ 2000 ಬಂದ್ರೆ ಬಾಡಿಗೆ ಕಟ್ಟೋಕೋ, ಆ 2000 ಬಂದ್ರೆ ಅಕ್ಕಿ ತರೋಕೋ, ಅಥವಾ ಆ 2000 ಬಂದ್ರೆ ರೇಷನ್ ತರೋಕೋ, ಏನಕ್ಕೋ ಒಂದಕ್ಕೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅವ್ರು ಅಂತವ್ರು ಆ ದುಡ್ಡನ್ನ ಕಟ್ಟೋಕೆ ಆಗಲ್ಲ, ಯಾಕಂದ್ರೆ ಅವರು ಒಂದಕ್ಕೆ ಅದನ್ನ ಸೆಟಲ್ ಮಾಡ್ಬಿಟ್ಟಿರ್ತಾರೆ. ಆದ್ರಿಂದ ಇನ್ನು ಮಾಮೂಲಿ 2000 ಬರ್ದಿದ್ರು ನಡೆಯುತ್ತೆ ಅನ್ನೋರು ಅವರು ಅವ್ರ ಇಚ್ಛೆಗೆ ಬಿಟ್ಟಿರ್ತಾರೆ, ಕಟ್ಬೋದು ಇಲ್ಲ ಇಲ್ಲ ಅನ್ನೋದನ್ನ ಮುಂದೆ ಏಪ್ರಿಲ್ ಅಲ್ಲಿ ಈ ಒಂದು ಯೋಜನೆನ ತರ್ತಾರೆ. ಆಗ ಈ ಒಂದು ಪೂರ್ತಿ ಯೋಜನೆಯ ಮಾಹಿತಿ ಗೊತ್ತಾಗುತ್ತೆ. ಬಟ್ ನಾನೇ ಯಾಕೆ ಈಗಲೇ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ ಅಂದ್ರೆ, ನಿಮ್ಗೆ ಆವಾಗ ಯೋಜನೆ ಬಂದಾಗ ಏನಿದು chit fund ಅಂತ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಇದ್ರೆ ಗೊತ್ತಾಗ್ಬಿಡುತ್ತೆ ಈಸಿಯಾಗಿ. ಇನ್ನು ಈ ಕರ್ನಾಟಕದಲ್ಲೂ ಪ್ರೆಸೆಂಟ್ ಈ ಒಂದು chit fund ಇದೆ, ಬಟ್ ಈಗ ಪ್ರಮೋಟ್ ಜಾಸ್ತಿ ಮಾಡ್ತಿದ್ದಾರೆ. ಆಗ್ಲೇ ಹೇಳ್ದಂಗೆ ಜನರ ಹತ್ರ ದುಡ್ಡು ಜಾಸ್ತಿ ಸೇರ್ತಾ ಇದೆಯಲ್ವಾ, ಅಂದ್ರೆ ಚಲಾವಣೆ ಜಾಸ್ತಿ ಆಗ್ತಿದೆ ಜನಗಳ ಹತ್ರ. ಈ ಒಂದು Gruhalakshmi ಆಗಿರ್ಬೋದು, ಅನ್ನಭಾಗ್ಯ ಅಮೌಂಟ್ ಆಗಿರ್ಬೋದು. ಆದ್ರಿಂದ ಈಗಾಗ್ಲೇ ಕರ್ನಾಟಕ ಗೌರ್ಮೆಂಟ್ ಅಲ್ಲಿ chit fund ಅನ್ನೋದು ನಡೀತಿದೆ. ಬರೀ 300,000 ಕೋಟಿ ಅನ್ನೋದನ್ನ ಪ್ರಾಫಿಟ್ ಅನ್ನ ಮಾಡ್ತಿದೆ ರಾಜ್ಯ ಸರ್ಕಾರ, ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ. ಬಟ್ ಕೇರಳದಲ್ಲಿ 40,000 ಕೋಟಿ ಲಾಭನ ಮಾಡ್ತಿದ್ದಾರೆ ಬರೀ ಈ ಒಂದು chit fund ಇಂದಾನೆ.
ಅದಕ್ಕೋಸ್ಕರ ರಾಜ್ಯ ಸರ್ಕಾರದವರು ತೀರ್ಮಾನ ಮಾಡಿದ್ದಾರೆ. ನಾವು ಕೂಡ ಪ್ರಮೋಟ್ ಮಾಡಿದ್ರೆ 300 ಕೋಟಿ ಇರೋದು ಇನ್ನೂ ಜಾಸ್ತಿನೇ ಆಗುತ್ತೆ. ಯಾಕಂದ್ರೆ ಕರ್ನಾಟಕದಲ್ಲೂ ಕೂಡ ಕೇರಳಗೆ ಹೋಲಿಸ್ಕೊಂಡ್ರೆ ಒಂದ್ ಸ್ವಲ್ಪ ಜನಸಂಖ್ಯೆನೂ ಕೂಡ ಜಾಸ್ತಿನೇ ಇದ್ದಾರೆ ಅಂತಾನೆ ಹೇಳ್ಬೋದು. ಆದ್ರಿಂದ ಇನ್ನು ಇದಿಷ್ಟು ಒಂದು chit fund ನ ಬಗ್ಗೆ ಆಗಿತ್ತು. ನೀವು ಆ ಒಂದು chit fund ಅನ್ನ ಬಿಡ್ತಾರೆ ನೆಕ್ಸ್ಟ್ ಏಪ್ರಿಲ್ ಅಲ್ಲಿ, ಆಗ ಇನ್ನೂ ಒಂದಷ್ಟು ಮಾಹಿತಿಗಳು ಗೊತ್ತಾಗ್ತಾ ಹೋಗುತ್ತೆ. ಆಗ ನೀವು ಗೌರ್ಮೆಂಟ್ ಅವ್ರು ಏನೇನು ಹೊಸದಾಗಿ ಯೋಜನೆ ತರ್ತಾರೆ ಆಗ ಪೂರ್ತಿ ಅರ್ಥ ಆಗುತ್ತೆ. ಬಟ್ ಒಂದ್ ಸ್ವಲ್ಪ ನೀವು ಈ ಒಂದು ಇನ್ಫಾರ್ಮೇಶನ್ ಅಂತ ತಿಳ್ಕೊಂಡಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ತಿಳಿಸಿದ್ದೀನಿ. ಇನ್ನು Gruhalakshmi 5ನೇ ಕಂತಿನ ಹಣ ಈಗಾಗಲೇ ಜನವರಿಲಿ ಈಗ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಬಂದಿದೆ ಅಂತ ಹೇಳ್ತಿದ್ದಾರೆ. ಇನ್ನು Gruhalakshmi 6ನೇ ಕಂತಿನ ಹಣನ ಫೆಬ್ರವರಿಗೆ ಬರುವಂತ ಸಾಧ್ಯತೆ ಇದೆ, ಫೆಬ್ರವರಿಗೆ ಬರೋದು. ಯಾಕಂದ್ರೆ 5ನೇ ಕಂತನ್ನ ಈ ಒಂದು ಜನವರಿ ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದಿಷ್ಟು ಇವತ್ತಿನ ವಿಡಿಯೋ. ಸಿಗೋಣ ಇನ್ನೊಂದು ಹೊಸದಾದ ವಿಡಿಯೋದ ಜೊತೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಅನ್ನು ಮಾಡಿ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ಹೊಸ ಇನ್ಫಾರ್ಮೇಶನ್ ಜೊತೆ.